ನಮಸ್ತೆ, ಜೈ ಶ್ರೀರಾಮ್, ಜೈ ಮಹಾಕಾಲ್. Shankarapura ಕ್ಷೇತ್ರ ಈಗಾಗಲೇ ಭಕ್ತರ ರಕ್ಷಣೆಗಾಗಿ, ಭಕ್ತರ ಕಷ್ಟಗಳನ್ನ ದೂರ ಮಾಡುವಂತಹ, ಸಾಂತ್ವನವನ್ನು ಕೊಡುವಂತಹ ಪುಣ್ಯಕ್ಷೇತ್ರವಾಗಿ ಜಗತ್ ಪ್ರಸಿದ್ಧಿಯನ್ನು ಪಡಿತಾ ಇದೆ. ಸುಮಾರು ಎಂಟು ವರ್ಷದಿಂದ ಈ ಕ್ಷೇತ್ರಕ್ಕೆ ಈಗಾಗಲೇ ಲಕ್ಷಕ್ಕೂ ಹೆಚ್ಚು ಭಕ್ತರು ಬಂದಿದ್ದಾರೆ. ಸಾವಿರಕ್ಕೂ ಹೆಚ್ಚು ಭಕ್ತರು ತಮ್ಮ ಕಷ್ಟಗಳನ್ನ ಈ ಸಾನ್ನಿಧ್ಯದಿಂದ ಪರಿಹಾರ ಮಾಡಿಕೊಂಡು ಹೋಗಿದ್ದಾರೆ. ಕಳೆದ ಸುಮಾರು ವರ್ಷಗಳಿಂದ ಈ ಕ್ಷೇತ್ರದಲ್ಲಿ ಶಿವನ ಸಾನ್ನಿಧ್ಯ ಇದೆ ಎಂಬುದಾಗಿ ನಮಗೆ ಗೋಚರಕ್ಕೆ ಬಂದಿತ್ತು. ಮತ್ತೆ ಗುರುಗಳು ನಮ್ಮ ಬಂದಾಗ ಅವರು ಈ ಕ್ಷೇತ್ರದಲ್ಲಿ ಮೋಕ್ಷಕಾರಕ ಕಾಲಭೈರವ ನೆಲೆಯಾಗಿದ್ದಾನೆ ಎಂಬುದಾಗಿ ಅವರು ಸೂಚನೆಯನ್ನು ಕೊಟ್ಟರು. ಅದಾದ ನಂತರ ಹೋದ ಡಿಸೆಂಬರ್ ಅಲ್ಲಿ, ಕಳೆದ ಎರಡು ಸಾವಿರದ ಇಪ್ಪತ್ತ್ ಮೂರರ ಡಿಸೆಂಬರ್ ಅಲ್ಲಿ ಈ ಕ್ಷೇತ್ರದಲ್ಲಿ ಕಾಲಭೈರವನನ್ನು ಉಜ್ಜಯಿನಿಯ ಸಂಕಲ್ಪದಲ್ಲಿ ಪ್ರತಿಷ್ಠಾಪನೆಯಾಯಿತು. ಅದಾದ ನಂತರ ಇಲ್ಲಿ ಸುಮಾರು ಸಾವಿರಾರು ಸಂತರು ಬಂದರು. ಅವರು ಈ ಕ್ಷೇತ್ರದಲ್ಲಿ ಪ್ರತಿಷ್ಠಾ ಸಮಾರಂಭದಲ್ಲಿ ಭಾಗವಹಿಸಿದರು. ಈ ಕ್ಷೇತ್ರದಲ್ಲಿ ಕಾಲಭೈರವನಿಗೆ ಪ್ರತಿ ತಿಂಗಳು ವಿಶೇಷವಾದಂತಹ ಸೇವೆಗಳು ನಡೀತದೆ. ಅದರಲ್ಲಿ ಅಮಾವಾಸ್ಯೆ ಸೇವೆ ಆಗಿರ್ಬೋದು ಅಥವಾ ಹುಣ್ಣಿಮೆಯ ಸೇವೆ, ಹಾಗೆಯೇ ಅಷ್ಟಮಿ ಸೇವೆಗಳು ವಿಶೇಷವಾಗಿ ನಡೀತದೆ. ಅದರಲ್ಲಿಯೂ ಭಕ್ತರು ಈ ಕ್ಷೇತ್ರಕ್ಕೆ ಬಂದು ಕಾಲಭೈರವನಲ್ಲಿ ತಮ್ಮ ಕಷ್ಟಗಳನ್ನ ಹೇಳಿಕೊಂಡು, ತಾವು ಈ ಸಾನ್ನಿಧ್ಯದಲ್ಲಿ ನಮ್ಮ ಕಷ್ಟಗಳು ಪರಿಹಾರವಾದ್ರೆ Bhog ಸೇವೆ ಅಂತ ಇದೆ, ಭಾರಿ ಪ್ರೀತಿಯ ಸೇವೆ ಕಾಲಭೈರವನಿಗೆ. ಆ ಸೇವೆಯನ್ನು ಇಲ್ಲಿ ಕೊಡ್ತೇನೆ ಅಂತ ಹೇಳಿದಾಗ ಅವರ ಕೆಲಸ ಖಂಡಿತವಾಗಿ ನಡೀತದೆ. ಈಗಾಗಲೂ ಸುಮಾರು ಅಂದ್ರೆ ಪ್ರತಿಷ್ಠೆಯಾಗಿ ಒಂದು ಎರಡು ತಿಂಗಳಾಗ್ಲಿಲ್ಲ, ಈಗಾಗಲೇ ಸುಮಾರು ಸೇವೆಗಳು ಇಲ್ಲಿ ಬಂದಿವೆ. ಅದರಲ್ಲಿ ಇವತ್ತು ಕೂಡ ಇಲ್ಲಿ ಒಂದು ಹರಕೆಯ Bhog ಸೇವೆ ಇತ್ತು. ಈ Bhog ಸೇವೆ ಅಂತ ಹೇಳಿದ್ರೆ ಇಲ್ಲಿ ನಾವು ಕಾಲಭೈರವನನ್ನ ಉಜ್ಜಯಿನಿಯ ಸಂಕಲ್ಪದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ. ಕಾಲಭೈರವ ಎಲ್ಲ ಸಾನ್ನಿಧ್ಯಗಳಿವೆ, ತುಂಬಾ ಸಾನ್ನಿಧ್ಯಗಳಿವೆ. ಆದ್ರೆ ಈ ಕ್ಷೇತ್ರದಲ್ಲಿ ಉಜ್ಜಯಿನಿಯ ಸಂಕಲ್ಪದಲ್ಲಿ ಕಾಲಭೈರವನನ್ನು ಪ್ರತಿಷ್ಠಾಪನೆ ಮಾಡಿದ ಕಾರಣ ಇಲ್ಲಿ ಮುಖ್ಯ ನೈವೇದ್ಯವನ್ನ ಮದ್ಯವನ್ನಾಗಿ ಇಲ್ಲಿ ನಾವು ಮದ್ಯ ನೈವೇದ್ಯವನ್ನ ಕೊಡ್ತೇವೆ. ಆ ಮದ್ಯ ನೈವೇದ್ಯದ ಜೊತೆಗೆ ವಿಶೇಷವಾಗಿ ಬೇರೆ ಬೇರೆ ಭಕ್ಷ್ಯಗಳನ್ನ ಇವತ್ತು ಭೋಗ ಸೇವೆಯಲ್ಲಿ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ ಹನ್ನೊಂದು ರೀತಿಯ ಭಕ್ಷ್ಯ ಇರುತ್ತೆ, ಮತ್ತೆ ಹನ್ನೊಂದು ರೀತಿಯ ಪಾನ ಅಂದ್ರೆ ಮದ್ಯಪಾನ ಇರುತ್ತೆ. ಅದನ್ನ ಇಲ್ಲಿ ನೇರವಾಗಿ ದೇವರಿಗೆ ಅರ್ಪಣೆ ಮಾಡುವಂತದ್ದು. ಇದರ ಉದ್ದೇಶ ಇಷ್ಟೇ. ಅರ್ಪಣೆ ಮಾಡುವಂತ ಉದ್ದೇಶ ಏನಿರುತ್ತೆ ಅಂತ ಹೇಳಿದ್ರೆ ನಮ್ಮಲ್ಲಿರುವಂತಹ ದುರಿತಗಳನ್ನ, ನಮ್ಮಲ್ಲಿರುವಂತಹ ಕಷ್ಟಗಳನ್ನ ಆ ಮದ್ಯದ ಮುಖಾಂತರ ದೇವರಿಗೆ ಸಮರ್ಪಣೆ ಮಾಡುವಂತದ್ದು ಆಗಿರ್ಬೋದು. ಅಥವಾ ಪುರಾಣ ಹೇಗೆ ಹೇಳುತ್ತೆ ಅಂತ ಹೇಳಿದ್ರೆ ಕಾಲಭೈರವ ಉಗ್ರ ಶಕ್ತಿ, ಅವನಿಗೆ ಶಾಂತ ಮಾಡ್ಲಿಕ್ಕಾಗಿ ಮದ್ಯಪಾನವನ್ನ ಕುಡಿಸ್ತಾರೆ ಎಂಬುದಾಗಿ ಈ ಒಂದು ಪುರಾಣಗಳು ಹೇಳುತ್ತೆ. ಇವತ್ತು ನಡೆದಂತ ಸೇವೆ ಏನಿದೆ ಇದು Bhog ಸೇವೆ. ಭಕ್ತರಿಗೆ ಒಳಿತಾದ ನಂತರ, ಭಕ್ತರು ಇಲ್ಲಿ ಹರಕೆ ಹೇಳಿ ಅವರ ಕಷ್ಟಗಳು ಪರಿಹಾರ ಆದ ನಂತರ ಇಲ್ಲಿ ವಿಶೇಷವಾದಂತಹ Bhog ಸೇವೆ ನಡೀತದೆ. ಇವತ್ತು ಇಲ್ಲಿ ಈ ಕ್ಷೇತ್ರದಲ್ಲಿ ಹರಕೆಯ Bhog ಸೇವೆ ಈಗಾಗಲೇ ನಡೀತಿದೆ. ಇಲ್ಲಿ Bhog ಸೇವೆಯಲ್ಲಿ ವಿವಿಧ ಕಾಲಭೈರವನಿಗೆ ಏನಂತ ಹೇಳಿದ್ರೆ ವಿವಿಧ ಭಕ್ಷ್ಯಗಳು ತುಂಬಾ ಇಷ್ಟ. ಹಾಗಾಗಿ ಮುಖ್ಯವಾಗಿ ಇಲ್ಲಿ ದೈವಡ, ಈ ಕಾಲಭೈರವನಿಗೆ ದೈವಡ ತುಂಬಾ ಪ್ರೀತಿ. ಅದಾದ ನಂತರ ಯಾವುದೇ ಸಿಹಿ ತಿಂಡಿಗಳಾಗುತ್ತೆ, ಆ ಸಿಹಿ ತಿಂಡಿಗಳನ್ನ ಇರಿಸ್ತೇವೆ. ಈ Bhog ಸೇವೆಯಲ್ಲಿ ಏನ್ ಮಾಡ್ತೇವೆ, ಭಕ್ಷ್ಯ ಸೇವೆಗಳನ್ನ ಅಂದ್ರೆ ನಾವು ಎಣ್ಣೆಯಲ್ಲಿ ಕರಿದಂತ ಬೇರೆ ಬೇರೆ ಭಕ್ಷ್ಯಗಳನ್ನ ಇಲ್ಲಿ ಹನ್ನೊಂದು ರೀತಿಯ ಭಕ್ಷ್ಯಗಳನ್ನ ಇಡ್ತೇವೆ. ಅದನ್ನ ಹೆಚ್ಚಿನ ಭಕ್ಷ್ಯಗಳನ್ನ ಇಟ್ಟು ಕೂಡ ಮಾಡ್ಲಿಕ್ಕೆ ಆಗುತ್ತೆ. ಇವತ್ತು ನಾವು ಇಲ್ಲಿ ಈ ಚಕ್ಕುಲಿ ಆಗಿರ್ಬೋದು, ಅಥವಾ ಕೋಡ್ಬಳೆ ಆಗಿರ್ಬೋದು, ಅಥವಾ ಈ ಮಿಕ್ಸರ್ ಅಂತ ಹೇಳ್ತೇವೆ ಅದಾಗಿರ್ಬೋದು, ಕಡಲೆ ಆಗಿರ್ಬೋದು, ಚಕ್ಕುಲಿ, ಇಂಥದ್ದು ಬೇರೆ ಬೇರೆ ಭಕ್ಷ್ಯಗಳನ್ನ, ಒಂದು ಹನ್ನೊಂದು ರೀತಿಯ ಭಕ್ಷ್ಯಗಳನ್ನ ಕಾಲಭೈರವನಿಗೆ ಸಮರ್ಪಣೆ ಮಾಡುವಂಥದ್ದು ನೈವೇದ್ಯ ರೀತಿಯಲ್ಲಿ.